ಏಪ್ರಿಲ್ 18ರಿಂದ ಮೇ 10ರವರೆಗೆ ಸುಮಾರು 24 ದಿನಗಳ ಕಾಲ ಅನಿಲ್ ಭೋಗ ಶೆಟ್ಟಿ ಕಾವರವರ A9 art studio ಮತ್ತು ಭರತ್ ಟ್ರೂ ಯೋಗ ಸಹಯೋಗದಲ್ಲಿ ಮೂರನೇ ವರ್ಷದ ಬೇಸಿಗೆ ಶಿಬಿರ ಮಕ್ಕಳ ಮೇಳವನ್ನ ನಂಜನಗೂಡು ಪಟ್ಟಣದ RP ರಸ್ತೆ 4ನೇ ತಿರುವಿನಲ್ಲಿರುವ ಟ್ರೂ ಯೋಗ ಇನ್ಸ್ಟಿಟ್ಯೂಟ್ ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಮೈಸೂರು ಜಿಲ್ಲಾ ಹವ್ಯಾಸಿ ರಂಗಕರ್ಮಿಗಳ ವೇದಿಕೆ ಅಧ್ಯಕ್ಷ ರಾಜೇಶ್ ತಲಕಾಡು ಹಾಗೂ ಹೆಸರಾಂತ ರಂಗ ಕಲಾವಿದರು, ರಂಗ ನಿರ್ದೇಶಕರು ಆದ mime ramesh ತಿಳಿಸಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಶಿಬಿರದಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕೃತಿ, ಸಂಸ್ಕಾರ ಹಾಗೂ ಚಿತ್ರಕಲೆ, ಶಿಲ್ಪಕಲೆ, ಯೋಗ, ನಾಟಕ, ಅನ್ವಯ ಕಲೆ, ಸಂಜೆ ಕಲೆ, ಜನಪದ, ಶಿಶುಗೀತೆ, ನೃತ್ಯ, ದೇಶ, ಕ್ರೀಡೆ, ಮನೋರಂಜನೆ, ಕ್ಲೇ ಮಾಡೆಲಿಂಗ್, ಮ್ಯಾಜಿಕ್ ಶೋ, ಮುಖವಾಡ ಮೇಕಪ್, ವನ್ಯಜೀವಿಗಳ ಬಗ್ಗೆ ಮಾಹಿತಿ ನೀಡುವುದು, ಭಾಷಾ ಸಂವಹನ ಅಭಿನಯಕ್ಕೆ ಪೂರಕವಾದ ರಂಗಭಾಷೆ ಸೇರಿದಂತೆ ಮಕ್ಕಳ ಬುದ್ಧಿ ಬೆಳವಣಿಗೆಗೆ ಪೂರಕವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಿಕೊಡಲಾಗುತ್ತದೆ ಅಂತ ಶಿಬಿರದ ಪ್ರಯೋಜನಗಳ ಬಗ್ಗೆ ವಿವರಿಸಿದ್ರು. ಪ್ರತಿ ವಿದ್ಯಾರ್ಥಿಗೆ ಕೇವಲ 3,500 ರೂಪಾಯಿ ಫೀಸ್ ನೀಡಿದರೆ ಉಳಿದಂತೆ ಸಂಸ್ಥೆಯ ಆಯೋಜಕರೇ ಎಲ್ಲವನ್ನ ನೋಡಿಕೊಳ್ಳುತ್ತಾರೆ. ನಂಜನಗೂಡಿನಲ್ಲಿ ಈ ರೀತಿಯ ರಂಗ ಚಟುವಟಿಕೆಗಳನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳುವ ಸಲುವಾಗಿ ಇಂತಹ ರಂಗ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ತೊಡಗಿಸಿಕೊಳ್ಳುವಂತೆ ಶಿಬಿರದ ನಿರ್ದೇಶಕ ಅನಿಲ್ ಭೋಗಶೆಟ್ಟಿ ಮನವಿ ಮಾಡಿಕೊಂಡ್ರು. ಅನುರಾಗ ಮಕ್ಕಳ ಮನೆ ಸೋಮಶೇಖರ್ ಮಾತನಾಡಿ, ಈ ಭಾಗದ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದ್ರು. ಶಿಬಿರದ ನಿರ್ದೇಶಕ ಭರತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಕ್ಕಳ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಬೇಸಿಗೆ ಶಿಬಿರ ಆಗಿರುತ್ತೆ ಇದು. ಮಕ್ಕಳು ಇದು ಮೂರನೇ ವರ್ಷ ನಂಜನಗೂಡು ಪಟ್ಟಣದಲ್ಲಿ ನಡೀತಾ ಇರೋದು. ಇದೇ ತಿಂಗಳ ಮಾರ್ಚ್ 18, ಏಪ್ರಿಲ್ 25ರಿಂದ ಮೇ 10ರವರೆಗೆ ಶಿಬಿರದ ನಿರ್ದೇಶಕರಾಗಿ ಬೋಕ್ಷೆಟ್ಟಿ ಅವರು, ಅನಿಲ್ ಬೋಕ್ಷೆಟ್ಟಿ ಅವರು ಈ ಶಿಬಿರದ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. A9 art ಸ್ಟುಡಿಯೋದ ಭರತ್ ಅವರು ಇದರ ಸಂಚಾಲಕರಾಗಿರ್ತಾರೆ. ಈ ಒಂದು ಶಿಬಿರದಲ್ಲಿ ಮಕ್ಕಳಿಗೆ ಶಿಲ್ಪಕಲೆ ಬಗ್ಗೆ, ನಾಟಕ, ಯೋಗ, ಜಾನಪದ ಗೀತೆಗಳು, ಶಿಶುಗೀತೆಗಳು ಮತ್ತು ಪಾಶ್ಚಿಮಾತ್ಯ ನೃತ್ಯಗಳನ್ನು ಒಂದು ಕಲಿಸೋ ಒಂದು ಪ್ರಯತ್ನವನ್ನ ಅನಿಲ್ ಬೋಕ್ಷೆಟ್ಟಿ ಅವರು ಮಾಡ್ತಾರೆ. ಇವರು ಕಳೆದ 3 ವರ್ಷಗಳಿಂದ, 2 ವರ್ಷ ಮಾಡಿದ್ದಾರೆ, ಇದು ಮೂರನೇ ವರ್ಷ. ಒಂದು ನಂಜನಗೂಡು ಪಟ್ಟಣದ ಜನತೆ ಒಂದು ಆಶಾದಾಯಕವಾಗಿ ಪ್ರೋತ್ಸಾಹ ಮಾಡ್ತಾ ಬಂದಿದ್ದಾರೆ. ಈ ಸರಿ ನಡೆಯೋ
ಬೆಳಿಬೇಕು. ನಂಜನಗೂಡು ಅಂತ ಚಾಮರಾಜನಗರ ಅಂತ ಪಟ್ಟಣಗಳಲ್ಲಿ ಇಂಥ ಶಿಬಿರಗಳು ಜಾಸ್ತಿ ಆಗಬೇಕು. ಯಾಕಂದರೆ ಸಂಸ್ಕೃತಿ ಮತ್ತು ಸಂಸ್ಕಾರ ಇಲ್ಲದೆ ಯಾರು ಬದುಕಕ್ಕಾಗಲ್ಲ. ಅದಕ್ಕೆ ನಾನು ಹಿರಿಯರಿಗೆ ಹೇಳೋದು, ಪೋಷಕರಿಗೆ, ನೀವು ಸಂಸ್ಕಾರವನ್ನು ಬೆಳೆಸಿ, ಇದರಿಂದ ಬೆಳೀತಾರೆ ಮಕ್ಕಳು.
ಸಂಸ್ಕಾರ ಇದ್ರೇ ಅದಾಗೋದು, ಇಲ್ಲದ್ರೆ ಆಗಲ್ಲ. ಇದನ್ನು ನಾವು ಈ ನಂಜನಗೂಡು ಮತ್ತು ಚಾಮರಾಜ ಈ ಹಳ್ಳಿ ತಾಲೂಕು ಮಟ್ಟದಲ್ಲಿ ಇದನ್ನು ಬೆಳೆಸಬೇಕು. ಯಾಕೆಂದರೆ ಮಕ್ಕಳಿಗೆ ಪ್ರತಿಭೆಯನ್ನು ಹುಡುಕೋದು ಈ ಚಿಣ್ಣರ ಮೇಳದಿಂದ. ಅವರ ಪ್ರತಿಭೆ ಸ್ಕೂಲಲ್ಲಿ ಸಿಕ್ಕೋದು ಅವರಿಗೆ. ಇಲ್ಲಿ ಯಾಕೆಂದರೆ ಚಿಣ್ಣರ ಮೇಳ ಎಲ್ಲ ಥರದ ಮಕ್ಕಳು ಬರ್ತಾರೆ, ಅವರಿಗೆ ಜಾತಿ ಭೇದ ಧರ್ಮ ಯಾವುದಿರಲ್ಲ, ಎಲ್ಲ ಥರದ ಮುಟ್ಟಿ ಆಟ ಆಡ್ತಾರೆ, ಖುಷಿ ಬರ್ತಾರೆ. ಯಾಕಂದರೆ ಇಲ್ಲಿ ಹೇಳ್ತಾರೆ ನೋಡಿ, ಚಿತ್ರಕಲೆ, ಯೋಗ, ಆಮೇಲೆ ಹಲವು ಮುಖಾಮುಖಿ, ಒಳ್ಳೊಳ್ಳೆ ಸಾಹಿತಿಗಳ ಜೊತೆ ಮುಖಾಮುಖಿ ನಾಟಕ. ನಿಜವಾಗಿ ರಂಗಭೂಮಿ ಹುಟ್ಟಿದ್ದು ನಾಟಕದಿಂದ. ಯಾಕಂದರೆ ಸಮಾಜಕ್ಕೆ ಇವತ್ತಿಗೂ ವಿರೋಧ ಪಕ್ಷವಾಗಿರೋದು ರಂಗಭೂಮಿ. ಯಾಕಂದರೆ ನಮಗೆ ವಾಕ್ ಸ್ವಾತಂತ್ರ್ಯ ಇದೆ. ಆ ವಾಕ್ ಸ್ವಾತಂತ್ರ್ಯ ಇಲ್ಲ ಅಂದರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಅದು ಮಕ್ಕಳಿಗೆ ಬರಬೇಕು, ಮಕ್ಕಳಿಗೆ ಬರ್ತಾ ಇಲ್ಲ. ಈಗ ಎಂಜಾಯ್ ಮಾಡ್ತಾರೆ ಅವರು. ಎಲ್ಲಿ ನೋಡಿ ನೋಡಿ ಎಲ್ಲಿ ಹೋಟ್ಲಲ್ಲಿ ಹೋಗಿ ಎಂಜಾಯ್ ಮಾಡ್ತಾರೆ, ಎಲ್ಲ ಎಂಜಾಯ್ ಮಾಡ್ತಾರೆ. ಆದರೆ ಮಕ್ಕಳು ಸಮಾಜಕ್ಕೆ ಏನು ಕೊಡ್ತಾರೆ, ಮಕ್ಕಳು ಇನ್ನು ಮುಂದಕ್ಕೆ ದೊಡ್ಡದಾದ ಮೇಲೆ ಅವರು ಸಮಾಜಕ್ಕೆ ಏನನ್ನು ಕೊಡ್ತಾರೆ, ಅದು ಮುಖ್ಯ ಆಗುತ್ತೆ. ಅದು ಈ ಶಿಬಿರದಿಂದ ಆಗಬೇಕಾಗತ್ತೆ. ಯಾಕಂದರೆ ನಾವು ಹೇಳ್ತಾ ಬರೋದು ಹಂಗೆ, ಕಲಿಸು ಗುರುವೇ ಕಲಿಸು ಅಂತ ಒಂದು ಹಾಡು ಇದೆ, ರವೀಂದ್ರನಾಥ್ ಟ್ಯಾಗೂರ್ ಬರೆದದ್ದು. ಆ ಕಲಿಸು ಮತ್ತು ಕಲಿಸು ಗುರುವೇ ಆ ಹಾಡನ್ನು ತಗೊಂಡ್ರೆ ನಮ್ಗೆ ಇವತ್ತಿಗೂ ರವೀಂದ್ರನಾಥ್ ಟ್ಯಾಗೂರ್ ಆವಾಗ ಹೇಳಿದರು. ಅದಕ್ಕೆ ಅಬ್ರಹಾಂ ಲಿಂಕನ್ ಎಂದು ಹೇಳ್ತಾನೆ. ಅಬ್ರಹಾಂ ಲಿಂಕನ್ ಅಮೇರಿಕದ ಅಧ್ಯಕ್ಷ, ಅವನು ತನ್ನ ಮಗಳು ಓದ್ತಾ ಇರುವಾಗ ಟೀಚರಿಗೆ ಒಂದು ಲೆಟರ್ ಬರೀತಾನೆ. ಇದೇ ಹಾಡು, ಕಲಿಸು ಗುರುವೇ ಕಲಿಸು, ನನ್ನ ಮಗನಿಗೆ ಸತ್ಯವೇ ಹೇಳುವುದನ್ನು ಕಲಿಸು, ಒಳ್ಳೆತನವನ್ನು ಕಲಿಸು, ಮಾನವೀಯ ಧೋರಣೆಯನ್ನು ಕಲಿಸು ಅಂತ ಅಬ್ರಹಾಂ ಲಿಂಕನ್ ಟೀಚರಿಗೆ ಒಂದು ಲೆಟರ್ ಬರೀತಾನೆ. ಆ ಹಾಡು ನಮ್ಮ ಇವತ್ತಿಗೂ ರಂಗಾಯಣದಲ್ಲಿ ಪ್ರಸಿದ್ಧವಾಗಿದೆ. ನಿಜಕ್ಕೆ ಹೌದು, ಪೋಷಕರು ಯಾಕೆ ಮಕ್ಕಳನ್ನು ಬೆಳೆಸ್ತಾರೆ? ಅಂಕ ಗಳಿಸೋದಕ್ಕೋ ಅಥವಾ ನೀನು ಇಂಜಿನಿಯರ್ ಆಗೋ ಡಾಕ್ಟರ್ ಆಗೋ ಅಂತ ಅಲ್ಲ, ಅವನೊಬ್ಬ ಸಮಾಜದ ನಾಗರಿಕನಾಗಬೇಕು, ಅದಕ್ಕೋಸ್ಕರ ನಾವು ಬೆಳೆಸಬೇಕಾಗುತ್ತೆ. ಅದು ಈ ಚಿಣ್ಣರ ಮೇಳದಿಂದ ಸಾಧ್ಯತೆ ಇದೆ. ಯಾಕೆಂದರೆ
ನಮ್ಮ ನಂಜನಗೂಡಿನಲ್ಲಿ ಬಹಳ ವ್ಯವಸ್ಥಿತವಾಗಿ ಟ್ರೂ ಯೋಗ ಸೆಂಟರ್ ಮತ್ತು ಇತರೆ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಕಲಾವಿದರ ಜೊತೆ ಇದನ್ನು ನಡ್ಸ್ಕೊಂಡು ಬಂದಿರ್ತಾರೆ. ನಾವು ಕೂಡ ಇದಕ್ಕೆ ಪ್ರೋತ್ಸಾಹಿತವಾಗಿ ನಾವು ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ಸಂಸ್ಥೆನೂ ಕೂಡ ನಿಂತಿದೆ. ಅದೇ ರೀತಿ ಮಕ್ಕಳಲ್ಲಿರ್ತಕ್ಕಂಥ ಒಂದು ಸುಪ್ತ ಪ್ರತಿಭೆಗಳನ್ನು, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರಹಾಕುವಂಥ ಒಂದು ಅವಕಾಶ ಈ ಒಂದು ಈ ಶಿಬಿರದಲ್ಲಿರುತ್ತೆ ಅಂತೇಳಿ ನಾನು ಭಾವಿಸ್ತೇನೆ.
ಇರಿ ಲಾಸ್ಟ್ ನಿಂತ್ಕೊಂಡು ಫೋಟೋ ತೆಗ್ಸಿ.
ಯಾಕಂದರೆ ಸಾಕಷ್ಟು ನಮ್ಮ ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆಗಳಿರುತ್ತೆ, ಅದನ್ನು ಹೊರಹಾಕಲಿಕ್ಕೆ ಒಂದು ವೇದಿಕೆ ನಾವು ಸಿದ್ಧ ಮಾಡಿಕೊಡ್ತಾ ಇದ್ದೇವೆ. ಈ ವೇದಿಕೆ ಮುಖಾಂತರ ಮಕ್ಕಳಲ್ಲಿರ್ತಕ್ಕಂಥ ಆಟೋಟ ಪಾಠಗಳಿರ್ಬೋದು ಮತ್ತು ಇತರೆ ಕಲೆಗಳಿರ್ಬೋದು, ಅದನ್ನು ಪ್ರದರ್ಶನ ಮಾಡಿ ಅವರು ಕೂಡ ಒಂದು ಹುಮ್ಮಸ್ಸು ಬರುತ್ತೆ, ಜೀವನೋತ್ಸಾಹ ತುಂಬ್ಕೊತಾರೆ ಮತ್ತು ತಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಒಂದು ಸಹಾಯ ಆಗುತ್ತೆ ಅಂತೇಳಿ ಈ ಒಂದು ಶಿಬಿರಕ್ಕೆ ನಾವೆಲ್ಲರೂ ಕೂಡ ಪ್ರಚಾರ ಮಾಡೋದ್ರ ಮುಖಾಂತರ ಪ್ರೋತ್ಸಾಹ ನೀಡಬೇಕು ಅಂತೇಳಿ ನಾನು ಎಲ್ರಿಗೂ ಕಳಕಳಿಯಿಂದ ಕೇಳ್ತೀನಿ.